ಈ ಲಕ್ಕುಂಡಿ ಹುಡುಗ
ಹ್ಞೂ ರೀ.
ಮೋಕ್ ನೀರು ಮಾಡ್ತೀನಂತ ಮಾಡಿಸ್ಕೊಂಡು ಹೋಗಿ ವಾರಗಂಟ್ಲೆ ಮನ್ಯಾಗ ಇಟ್ಕೊಂಡು ಇಕ್ಕಟ್ಟ ಆದ್ ಹೇಳಿ ಹೊಳಿ ಕಂಟ.
ಹೌದನ?
ಹೌದು.
ಈಗ ಸುಖ ಆಯ್ತು. ಅದನ್ನ ಮ ಹಣ್ಣು ಮಾಡಿಸ್ಕೊಂಡು ಹೋಗ್ಲಿಕ್ಕಿನ ಮೊದಲು ಸುಖ ಇತ್ತ ನಿನಗೆ.
ಈಗ
ಹೇಳ, ಮಾತಾಡ.
ಹೆಂಗೈತಿ?
ಈಗ ಒಂದು ಲೆಕ್ಕಕ್ಕೆ.
ಈಗ ಸುಖ ಐತಾ?
ಯಾವ ಯಾವ ಕಂಟಕ ಯಾವ್ದಾವ್ದು ನಿಗ್ರಹ ಯಾವ್ದಾವ್ದು ನಿನಗೆ ಬಂದತಿ?
ಎಲ್ಲ ಬಂದದ.
ಬಂದವನಿಲ್ಲ ಮತ್ತೆ ಅದನ್ನ ಹೇಳ ಅಂತವ.
ನಿನಗ ಹೆಬ್ಬಳ್ಳಿ ಗದ್ಗಿವಾಗ ಏನು ಹೇಳಿದ್ ನಾನು? ಲಗ್ನ ಅವ್ರು ನೋಡಿದ್ರೆ ಮಾಡ್ಕೊಂತಾರ, ಯಾವ ಥರ ಮಾಡ್ಕೊಳ್ಳಿ ಅಜ್ಜ ಅಂತ ಪ್ರಶ್ನೆ ಮಾಡಿದಾಗ ಮೂಕ್ ನೀರು ಮಾಡಪ್ಪ, ಅದು ಲಗ್ನ ತಾನಿಚ್ಚಿ ತಾನ ಆಗುತ್ತಂತೇಳಿ ನಾನು ಹೇಳಿದ್ನಿಲ್ಲ.
ಹ್ಞೂ.
ನುಡ್ಸಿದ್ರಿಲ್ಲ?
ಯಾವ್ದು ಮಾಡ್ಕೊಂತೀವಿ ನೋಡಿ.
ಹ್ಞೂ ನೋಡಿ, ಮತ್ತು ಅದನ್ನ ಒಳ್ಳೆಯ ಇದು ಕೊಡ್ತಿದ್ರ ಕೊಡ್ರಿ ಮತ್ತೆ ಏನು.
ನೀವು ಎತ್ತರ ಅಂತೇಳಿ ಬಂದಾರಲ್ಲ,
ಹ್ಞೂ. ಹ್ಞೂ ರೀ.
ಆ ಹೆಣ್ಮಗಳಿಗೆ ಕುಂತರ ಕೂತಿಗೆ ಮಠ ಐತಪ್ಪ,
ಹ್ಞೂ ರೀ.
ನಿಂತ್ರ ಎದಿ ಮಠ ಐತಿ.
ಹ್ಞೂ.
ಯಾರ ಮುಂದೂ ಹೇಳಾರ್ದ ಮಿಕ್ಕಿ ನಿನ್ನ ಹತ್ರ ಬಂದೇನಪ್ಪ,
ಹ್ಞೂ ರೀ.
ನೀನು ಪರಿಹಾರ ಮಾಡ್ತೀವೋ ನನ್ನ ಕುತ್ತಿಗೆ ಕೊಯ್ತೀವೋ ಅಂತ ಕೇಳ್ತಾಳೆ.
ಹೌದನೋ? ಇದು ಮನಸ್ಸು ಮಾಡಿದ್ದೆ ಅದನ್ನ ನೋಡಿ ಯಾವ ಪರಿಹಾರ ಮಾಡಿ
ಹೌದು.
ತಗೊಂಡು ಇವು ಕುತ್ತಿಗೆ ಕೊಯ್ಯಿ ದೇವ್ರಲ್ಲ,
ಹೇಳ್ರಿ ಅಜ್ಜ. ಅಲ್ಲ ಅಜ್ಜ.
ಊದಿ ನಂಬಣ್ಣ
ಹ್ಞೂ ರೀ.
ಆಶೀರ್ವಾದ ಕಾಯಿ ಓದು ಓದು ಕಟ್ಟನ್ ಮನೆಗೆ.
ನಾಳೆ ಅಮಾವಾಸ್ಯೆ ಬರ್ರಿ.
ಹ್ಞೂ.
ಐದು ಅಮಾಸಿ ಹತ್ತು,
ಹ್ಞೂ.
ಒಂದು ಅಮಾಸಿ ಹತ್ತಿ ನನ್ನ ಕಾಯಿ ಓದು ಕಟ್ಟಿಂದ ಹೌದಪ್ಪ ಹೆಬ್ಬಳ್ಳಿ ಮುತ್ತೆ ಅನ್ನೋದು ನಿನಗೆ ಕಂಡು ಬಂದ್ರೆ ಉಳಿದ ನಾಲ್ಕು ಅಮಾಸಿ ಹತ್ತು ಇಲ್ಲಿ ಕಟ್ಟಕ್ಕೆ ಹೋಗ.
ಅಜ್ಜ, ನಿನ್ನ ಬಳಿ ಬಿದ್ದ ನನ್ನಿಂದ ನಾ ಹತ್ತತೇವೆ.
ಬಾಯ್ ಮಾಡವನ ಹೋಲತ್ತಲ್ಲ.
ನನಗೆ ಎಲ್ಲ ಮಿಕ್ಕಿ ಬಂದ ನಿನ್ನ ಪದ್ರಿಗೆ ಬಿದ್ದಾನೆ.
ಈಗ ಹೇಳ್ಯಾನಲ್ಲ, ಅಷ್ಟು ಪಾಲನೆ ಮಾಡಿ.
ನಾ ಇಷ್ಟು ನಿನ್ನ ಹಣೆ ಬಾರ ನಿನ್ನ ಮನಸ್ಸಿನಿಂದ ಎಲ್ಲ ಹೇಳಿನಿ ಈಗ.
ಹ್ಞೂ.
ಹೇಳ್ಯಾರ.